ಬಜೆಟ್ ಯಾವತ್ತು ಸರ್ ಇವತ್ತು ಕ್ಲಾಸ್ ಮೀಟಿಂಗ್ ಬಜೆಟ್ ಒಂದು ಬಜೆಟ್ ಹೇಗೆ ಸರ್ ದಿನಾಂಕ ಹಬ್ಬ ಹಬ್ಬ ಆದಮೇಲೆ ಸರ್ ಓಕೆ ಸರ್ ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್ ನ್ಯೂಝಿಲ್ಯಾಂಡು ಮತ್ತೆ ಆಸ್ಟ್ರೇಲಿಯಾಕ್ ಹೋಗ್ತಾ ಇದ್ದಾರೆ ಸರ್ ಹಾಂ ಸರ್ ನಿಮ್ ಗಮನಕ್ಕೆ ಇದೆಯಾ ಇದು ಸರ್ ಕಾದು ನೋಡ್ತಾರಂತೆ ಸರ್ ನಿಮ್ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್

ಕೊಟ್ಟರು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು ಬೇರೆ ಏನು ಕೇಳೋದಕ್ಕೆ ಅಲ್ಲ ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ ಅದು ಅವ್ರು ಮಾಡಿದ್ರೆ ಕೇಳಿ ಯಾರು ಮಾತಾಡ್ತಾರೋ ಅವ್ರಿಗೆ ಕೇಳಿ ನನಗೆ ಯಾಕೆ ಕೇಳೋದು ನಾನು ಹೈಕಮಾಂಡು ಏನು ಹೇಳ್ತಾರೋ ಕೇಳೋದು ಎಸ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್